ಉಳ್ಳಾಲ ಜುಮಾ ಮಸೀದಿಯ ಕಾಜಿಯಾಗಿ ನೇಮಕವಾಗಿರುವ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನುಲ್ ಉಲೇಮಾ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ಆಗಸ್ಟ್ ಹದಿನೇಳರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ದರ್ಗಾ ವಠಾರದ ಮದನಿ ಸಭಾಂಗಣದಲ್ಲಿ ಜರುಗಲಿದೆ. ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಉಳ್ಳಾಲ ದರ್ಗಾ ಅಧ್ಯಕ್ಷರಾದ ಬಿಜೆ ಹನೀಫ್ ಹಾಜಿ ಅವರು, ಉಳ್ಳಾಲ ಕಾಜಿ ಸೈಯದ್ ಫಜಲ್ ಕೋಯಮ್ಮ ತಂಗಳ್ ನಿಧನದಿಂದ ತೆರವಾದ ಸ್ಥಾನಕ್ಕೆ ಅಬೂಬಕರ್ ಮುಸ್ಲಿಯಾರ್ ಅವರನ್ನು ನೇಮಕ ಮಾಡಲಾಗಿದೆ ಎಂದರು.
ದಕ್ಷಿಣ ಭಾರತದ ಅಜ್ಮೀರ ಎಂದೇ ಹೆಸರುವಾಸಿಯಾದಂತಹ ಉಳ್ಳಾಲ ಕುತುಬುಜ್ಜಮಾನ್ ಅಸೈದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ದರ್ಗಾ ಮತ್ತು ಉಳ್ಳಾಲ ಕೇಂದ್ರ ಜುಮಾ ಮಸ್ಜಿದ್ ನಾನ್ನೂರ ಎರಡು. ಕರ್ನಾಟಕದಲ್ಲಿ ಹಲವಾರು ದರ್ಗಾಗಳಿದ್ದರೂ ಎಲ್ಲ ದರ್ಗಾಗಳಿಗಿಂತ ಹೆಸರುವಾಸಿ ದರ್ಗಾವಾಗಿದೆ ಉಳ್ಳಾಲ ದರ್ಗಾ. ಉಳ್ಳಾಲ ದರ್ಗಾದ ಅಧೀನದಲ್ಲಿ ಕೇವಲ ಮೂರು ಕಿಲೋಮೀಟರ್ನ ಅಂತರದಲ್ಲಿ, ಮೂರು ಕಿಲೋಮೀಟರ್ ಒಳಗಡೆ ಮೂವತ್ತ ಮೂರು ಮಸೀದಿಗಳು, ಮೂವತ್ತ ಮೂರು ಮದ್ರಸಗಳು, ಹದಿನೆಂಟು ಶಾಲಾ ಕಾಲೇಜುಗಳು, ಒಂದು I T I ಕಾಲೇಜುಗಳು ಕಾರ್ಯನಿರ್ವಹಿಸುತ್ತಾ ಇದೆ. ಇದು ಕರ್ನಾಟಕ ರಾಜ್ಯದಲ್ಲಿ ಪ್ರಥಮವಾಗಿದೆ. ಹಲವಾರು ವರ್ಷಗಳಿಂದ ಧಾರ್ಮಿಕ ಮತ್ತು ಶೈಕ್ಷಣಿಕ ಸೇವೆಯನ್ನು ಉಳ್ಳಾಲ ದರ್ಗಾ ಸಮಿತಿಯು ನಡೆಸುತ್ತಾ ಬಂದ್ ಬಂದಿರ್ತದೆ. ಕಳೆದ ತಿಂಗಳು ತಾರೀಕು ಎಂಟರಂದು ಉಳ್ಳಾಲ ಜಮಾತಿನ ಖಾಜಿಯಾದಂತಹ ಕುರ್ರತ್ ಸಾದಾತ್ ಅಸಯ್ಯದ್ ಫಜಲ್ ಕೋಯಮ್ಮ ತಂಗಲ್ರವರು ನಿಧನರಾದರು. ಆ ತೆರವಾದ ಸ್ಥಾ ಆ ತೆರವಾದ ಸ್ಥಾನಕ್ಕೆ ಉಳ್ಳಾಲದ ಜನತೆಯ ಮಹಾಸಭೆಯನ್ನು ಕರೆದು ಆ ಮಹಾಸ ಮಹಾಸಭೆಯು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಉಲಮಾ ಎ ಪಿ ಅಬೂಬಕರ್ ಮುಸ್ಲಿಯಾರನ್ನು ಉಳ್ಳಾಲದ ಖಾಜಿಯಾಗಿ ಸರ್ವಾನುಮತದಿಂದ ತೀರ್ಮಾನಿಸಲಾಯಿತು. ಆ ಪ್ರಯುಕ್ತ ಇದೇ ತಾರೀಕು ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಅವರ ಖಾಜಿಯವರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ನಡೆಯಲಿದೆ. ಆ ಕಾರ್ಯಕ್ರಮಕ್ಕೆ ರಾಜ್ಯದ ಗೌರವಾನ್ವಿತ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಸರ್ ಅವರು, ಅದೇ ರೀತಿ ರಾಜ್ಯದ ಅಲ್ಪಸಂಖ್ಯಾತ ಮತ್ತು ವಕ್ಫ್ ಸಚಿವರಾದಂತಹ ಜಮೀರ್ ಅಹ್ಮದ್ ರವರು, ಅದೇ ರೀತಿ ಹಜ್ ಸಚಿವರಾದಂತಹ ರಹೀಂ ಖಾನ್ ರವರು, ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿಯಾದಂತಹ ನಸೀರ್ ಅಹ್ಮದ್ ರವರು, ಅದೇ ರೀತಿ ರಾಜ್ಯಸಭಾ ಸದಸ್ಯರ ಸದಸ್ಯರು ಗೌರವಾನ್ವಿತ ನಾಸಿರ್ ಹುಸೇನ್ ರವರು, ಹಲವಾರು ಗಣ್ಯ ವ್ಯಕ್ತಿಗಳು ಆಗಮಿಸಲಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರಬಹುದು, Indian Grand Mufti Sultan Ulama Indian Grand Mufti Sultan ಉಲಮರವರು ಈ ದೇಶದ ಗ್ರ್ಯಾಂಡ್ ಮುಫ್ತಿಯಾಗಿದ್ದಾರೆ. ಕರ್ನಾ ಕೇರಳದ ಕಲ್ಲಿಕೋಟೆಯಲ್ಲಿ ಮರ್ಕಜ್ ಸಕಾಫತ್ ಸುನ್ಯಾ ಎಂಬ ವಿದ್ಯಾಸಂಸ್ಥೆ ನಡೆಸುತ್ತಿದ್ದು, ಆ ವಿದ್ಯಾಸಂಸ್ಥೆಯಲ್ಲಿ ಒಂದೇ ಕ್ಯಾಂಪಸ್ಸಲ್ಲಿ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳನ್ನು ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ಕೂಡ ನೀಡ್ತಾ ಇದ್ದಾರೆ. ಅದೇ ರೀತಿ ದೇಶದ ಎಲ್ಲ ರಾಜ್ಯಗಳಲ್ಲೂ ಕೂಡ ರಾಜ್ಯಗಳಲ್ಲಿ ಕೂಡ ಅವರು ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದು, ಒಂದು ಲಕ್ಷಕ್ಕಿಂತಲೂ ಮಿಗಿಲಾಗಿ ವಿದ್ಯಾರ್ಥಿಗಳು ವಿದ್ಯಾವನ್ನು ಪಡೀತಾ ಇದ್ದಾರೆ. ಅಂತಹ ಮಹಾನ್ ವ್ಯಕ್ತಿಯನ್ನು ನಮ್ಮ ಉಳ್ಳಾಲ ಜಮಾತ್ರವರು ಖಾಜಿಯಾಗಿ ಆರಿಸಿದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಸತ್ಯಗೋಷ್ಠಿ ಮೂಲಕ ನಾನು ಎಲ್ಲ ಜನತೆಯನ್ನು ಕೂಡ ತಾರೀಕು ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆಹ್ವಾನಿಸುತ್ತಿದ್ದೇನೆ.
ಇದೇ ವೇಳೆ ದರ್ಗಾ ಸಮಿತಿ ಮತ್ತು ಸೈಯದ್ ಮದನಿ ಅರಬಿಕ್ ಟ್ರಸ್ಟ್ ಅಧೀನದ ಸೈಯದ್ ಮದನಿ ಶರಿಯತ್ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ನೂತನ ಸುಸಜ್ಜಿತ ಹಾಸ್ಟೆಲ್ ಕಟ್ಟಡ ಶಿಲಾನ್ಯಾಸವನ್ನು ಅಬೂಬಕರ್ ಮುಸ್ಲಿಯಾರ್ ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಸೈಯದ್ ಕೆ ಎಸ್ ಆಟಕೋಯ ತಂಗಳು ಉದ್ಘಾಟಿಸಲಿದ್ದು, ಇ ಸುಲೇಮಾನ್ ಉಸ್ತಾದ್, ಆಲಿ ಬಫಕೀರ್ ತಂಗಳ್, ಸ್ಪೀಕರ್ ಯು ಟಿ ಖಾದರ್, ವಕ್ಫ್ ಸಚಿವ ಜಮೀರ್ ಅಹಮದ್ ಖಾನ್, ಸಚಿವರಾದ ರಹೀಂ ಖಾನ್, ನಜೀರ್ ಅಹಮದ್, ನಾಸಿರ್ ಹುಸೈನ್, ಯೆನೆಪೋಯದ ವೈ ಅಬ್ದುಲ್ಲಾ ಕುಂಞಿ, ಬಿ ಎಂ ಫಾರೂಕ್ ಭಾಗವಹಿಸಲಿದ್ದಾರೆ ಎಂದರು.
ಸನ್ಮಾನ್ಯ ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರಾದಂತಹ ಯು ಟಿ ಖಾದರ್ ಅವರು, ಅದೇ ರೀತಿ ವಕ್ಫ್ ಸಚಿವರಾದ ಜಮೀರ್ ಅಹಮದ್ ಖಾನ್, ರಹೀಂ ಖಾನ್, ಅದೇ ರೀತಿ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್, ಸಂಸದರು ನಾಸಿರ್ ಹುಸೇನ್, ಉದ್ಯಮಿ ಯೆನೆಪೋಯ ಸಮೂಹ ಸಂಸ್ಥೆಗಳ ಚೇರ್ಮನ್ ಆದ ವೈ ಅಬ್ದುಲ್ಲಾ ಕುಂಞಿ ಹಾಜಿ, ಅದೇ ರೀತಿ ಉದ್ಯಮಿ ಬಿ ಎಂ ಫಾರೂಕ್ ರವರು ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ.
ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ, ಕೋಶಾಧಿಕಾರಿ ನಾಜಿಮ್ ರೆಹಮಾನ್ ಉಪಸ್ಥಿತರಿದ್ದರು.